ಹಾಯ್ ಫ್ರೆಂಡ್ಸ್, ನಮ್ಮ ಮಿಸ್ಸಸ್ ಮನೇಲಿ ಕೊಬ್ಬರಿ ಹೊಡಿತಾಯಿದ್ರು. ಇದು ಕಂಟ ಲೋಡ್ ಆಗಿದೆ, ಟ್ರ್ಯಾಕ್ಟರ್ ಕಾಣ್ತಾಯಿದೆ ಅನ್ಕೊತೀನಿ. ಅದಕ್ಕೆ ನಿಮಗೆ ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ದೀನಿ. ಲೇಬರಲ್ಲಿ ಕೆಲಸ ಮಾಡ್ತಿದ್ದಾರೆ. ಕೊಬ್ಬರಿ ಇಲ್ಲಿದೆ ನೋಡಿ. ಕೊಬ್ಬರಿ ಒಂಥರ ರೈತರಿಗೆ FD amount ಇದ್ದಂಗೆ. ಎಲ್ಲ ಪ್ಯಾಕಿಂಗ್ ಮಾಡ್ತಾಯಿದ್ದಾರೆ. ಹೊಡೆದು ಎಲ್ಲ ಪ್ಯಾಕ್ ನಡೀತಾ ಇದೆ, ಕಾಣಿಸ್ತಾ ಇದೆ ಅನ್ಕೊತೀನಿ. ನಮ್ಮ ಮಿಸ್ಸಸ್ಸು ವೀಡಿಯೋ ಮಾಡ್ತಾಯಿದ್ದಾರೆ.
ಇದಕ್ಕೊಂದು ಮಂಕ್ರಿಯಾ?
FD amount ಅಂತ ಏನಕ್ಕೆ ಹೇಳ್ತಾರೆ ನೋಡಿ. ಇದೆಲ್ಲ ಕೊಬ್ಬರಿ ಕಿತ್ತೋಗ್ಬಿಟ್ಟಿದೆ, ಇದನ್ನು ತಗೋತಾರೆ ಮಾರ್ಕೆಟ್. ಇದರಲ್ಲಿ ಎಣ್ಣೆಗೂ ಹೋಗುತ್ತೆ, ಮತ್ತು ಇದ್ರ ಎಣ್ಣೆ ತೆಗೆದು ವೇಸ್ಟು ದನಗಳಿಗೂ ಫುಡ್ಡಾಗಿ ಯೂಸ್ ಆಗುತ್ತೆ.
ಅದೊಂದು ಸಣ್ಣ ಪೀಸ್ ತಗೊಂಬನ್ನಿ.
ಅಲ್ಲೆಲ್ಲ ಕಾಯಿ ಮೊಟ್ಟೆ ಹಾಕಿದ್ದಾರೆ. ಈ ಥರ ವೇಸ್ಟ್ ಇದೆ ಕಾಣ್ತದೆ. ಇದು ಸಹಿತ ಅದಕ್ಕೂ ಬೆಲೆ ಇದೆ. ಅಯ್ಯೋ ಕೆಟ್ಟೋಯ್ತಲ್ಲಪ್ಪ ಅನ್ಕೊಳ್ಳೋಂಗಿಲ್ಲ. ಅದಕ್ಕೆ ರೈತರಿಗೆ ಒಂಥರ ಕೊಬ್ಬರಿ FD amount ಇದ್ದಂಗೆ.
ಏನು ತಲೆ ತಲೆ ಕೊಳೆ ಆಗಿರೋ ಚೀಲ ಆದರೆ ಕೌಟಿನ ಚೀಲ ಅಂತ ಗೊತ್ತಾಗುತ್ತಂತೆ.
ಮಿಸಸ್ಸು ವೀಡಿಯೋ ಮಾಡಿಕೊಡ್ತೀನಿ ಕೊಡು ಕೊಡು ಅಂತ ಈಸ್ಕೊಂಡ್ರು. ಅವ್ರ ಕೊಬ್ಬರಿ ಎಲ್ಲ ತೋರಿಸ್ತವ್ರೆ ನೋಡಿ. ಈ ಥರ ಹೊಡಿಬೇಕಾದ್ರೆ ವೇಸ್ಟ್ ಅಂದರೆ ಪೀಸ್ ಆದರೆ ಅದಕ್ಕೊಂದು ರೇಟ್ ಇದೆ, ಅದನ್ನು ಮಾರ್ಕೆಟಲ್ಲಿ ಹೋಗುತ್ತೆ.
ಹಾಂ,
1 ಕ್ವಿಂಟಲ್ ಬರೋದು.
ಮನೆ ಜನ ಎಲ್ಲ ಕೆಲಸ ಮಾಡ್ತಾಯಿದ್ದಾರೆ. ಟ್ರ್ಯಾಕ್ಟ್ರಲ್ಲಿ ಕಂಟನೂ ಲೋಡಾಗಿದೆ. ಈ ಥರ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡೋದ್ರಿಂದ ಯೂಸ್ ಆಗುತ್ತೆ. ಕೊಬ್ಬರಿನೂ ಚೆನ್ನಾಗಿದೆ, ಎಲ್ಲ ಪ್ಯಾಕ್ ಆಗಿದೆ ನೋಡಿ. ಕಂಟನೂ ಇದೆಲ್ಲ ಕಂಟ, ಇದು ಕೊಬ್ಬರಿ ಕಾಯಿ ಮೇಲ್ಗಡೆ ಬರುತ್ತಲ್ಲ ಚಿಪ್ಪು, ಅದು ಲೋಡ್ ಆಗ್ತಾ ಇದೆ. ಈ ಥರ ಮನೆ ಜನನೇ ಲೇಬರಿಗೂ ಹೇಳಿದ್ದಾರೆ. ಇವರೆಲ್ಲ ಕೊಬ್ಬರಿ ಹೊಡೆಯೋ ಲೇಬರ್ಸು. ಯಾರಿಗಾರ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ, ಅವ್ರನ್ನ ನಂಬರ್ ಹಾಕ್ತೀನಿ. ನಮ್ಮ ಮಿಸಸ್ ಹೇಳ್ತಾರೆ.
ಹೇಳಿ, ನೀವು ಯಾವ ಊರವರು, ಏನು ಕೆಲಸ ಮಾಡೋದು ಡೈಲಿ?
ತಿಪಟೂರು. ಕೊಬ್ಬರಿ ಹೊಡಿಯೋದೇ ಡೈಲಿ ಕೆಲಸ ನಮ್ಮದು.
ಹ್ಞೂ.
ಇದು ಬಿಟ್ಟರೆ ಬೇರೆ ಏನಿಲ್ಲ ನಮಗೆ. ಬರೀ ಕೊಬ್ಬರಿ ಹೊಡಿಯೋದು ಎಲ್ಲ ಕ್ಲೀನ್
ನಮ್ಮ ವ್ಯೂವರ್ಸಿಗೆ ಶೇರ್ ಮಾಡ್ಬೋದಾ ನಿಮ್ಮ ನಂಬರ್ನ?
ಮಾಡ್ಕೊಳ್ಳಿ.
ಹೇಳಿ, ನಂಬರ್ ಹೇಳಿ ನಿಮ್ಮದು.
966.
ಹೇಳಿ ಹಂಗೆ.
9663258442.
ಸರಿ, ಆಯಿತು.
ಗಂಗಣ್ಣ ಅಂತ.
ಗಂಗಣ್ಣ ಅಂತನಾ? ಎಲ್ಲಿಂದ ಬರೋದು ನೀವು?
ತಿಪಟೂರು.
ತಿಪ್ಟೂರಾ? ಓಕೆ ಸರ್, ಆಯಿತು.
ಹೀಗೆ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಬಾಯ್.